ಎಪಿಎಂಸಿ ಕಾರ್ಯದರ್ಶಿ ನೀಡಿದ ನೋಟಿಸ್ ಖಂಡಿಸಿ ಕುಮಟಾ ಎಪಿಎಂಸಿ ದಲಾಲರು ವ್ಯಾಪಾರ ಸ್ಥಗಿತಗೊಳಿಸಿದ ಘಟನೆ ನಡೆಯಿತು. ಇದರಿಂದಾಗಿ ರೈತರು ಎಪಿಎಂಸಿಗೆ ಮುತ್ತಿಗೆ ಹಾಕಿದರು. ಕೊನೆಗೆ ಅಧಿಕಾರಿಗಳ ಮಧ್ಯಸ್ಥಿಕೆಯಲ್ಲಿ ಸಮಸ್ಯೆ ತಿಳಿಯಾಯಿತು.
ಕುಮಟಾ ತಾಲೂಕಿನ ಎಪಿಎಂಸಿಯಲ್ಲಿ ರೈತರು ನೀಡುವ ಅಡಿಕೆಯ ತೂಕದ ವಿಷಯಕ್ಕೆ ಸಂಬಂಧಪಟ್ಟ ಕೆಲ ದೂರಿನ ಆಧಾರದ ಮೇಲೆ ಎಪಿಎಂಸಿ ಕಾರ್ಯದರ್ಶಿಯವರು ಎಲ್ಲ ದಲಾಲರಿಗೆ ನೋಟಿಸ್ ಜಾರಿ ಮಾಡಿದ್ದರು. ನೋಟಿಸ್ ಒಂದನ್ನ ನೀಡಿದ ಹಿನ್ನೆಲೆಯಲ್ಲಿ ಇಂದು ದಲಾಲರು ವ್ಯಾಪಾರ ಸ್ಥಗಿತಗೊಳಿಸಿದ್ದರಿಂದ ರೊಚ್ಚಿಗೆದ್ದ ರೈತರು ಎಪಿಎಂಸಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ದಲಾಲರು ಇಂದು ಏಕಾಏಕಿ ವ್ಯಾಪಾರ ಸ್ಥಗಿತಗೊಳಿಸಿದ್ದರಿಂದ ದೂರ ದೂರದಿಂದ ಅಡಿಕೆ ತಂದ ರೈತರಿಗೆ ವ್ಯಾಪಾರ ನಡೆಯದೆ ಸಮಸ್ಯೆಯಾಯಿತು. ಇದರಿಂದ ಆಕ್ರೋಶಗೊಂಡ ರೈತರು ಮತ್ತು ದಲಾಲರು ಎಪಿಎಂಸಿಗೆ ಮುತ್ತಿಗೆ ಹಾಕಿ ಕಾರ್ಯದರ್ಶಿಗಳು ನೀಡಿದ ನೋಟಿಸ್ಗೆ ವ್ಯಾಪಕ ಆಕ್ರೋಶ ವ್ಯಕ್ತಪಡಿಸಿದರು.
ನೋಡಿ ಸರ್, ಇವತ್ತು ಇವರು ಇಲ್ಲಿ ಇದನ್ನು ಬಂದ್ ಮಾಡಿದ್ದಾರೆ, ಟೆಂಡರ್ ಕರೆಯುವುದನ್ನು. ನಮಗೆ ರೈತರಿಗೆ ಯಾರಿಗೂ ಗೊತ್ತಿಲ್ಲ ಇದು. ಯಾಕೆ ಕೇಳಿದ್ರೆ ನಮಗೆ ಗೊತ್ತಿಲ್ಲದೆ ನಾವು ಅಡಿಕೆಯನ್ನು ತಂದಾಗದೆ. ಯಾಕೆ ನಮ್ಮ ಪರಿಸ್ಥಿತಿ ಬಹಳ ಕಷ್ಟ ಇದೆ.
ಎಲ್ಲಿಂದ ಬಂದಿರೋ ಸರ್?
ನಾವಿಲ್ಲಿ ತಲಗೋಡಿಂದ, ಇಡಗುಂಜಿ ತಲಗೋಡು. ಹಾಗಾಗಿ ಇಲ್ಲಿ ನೋಡಿದ್ರೆ ದಲಾಲರು ಯಾರು ಟೆಂಡರ್ ಅನ್ನು ಇವತ್ತು ಕರೀತಾ ಇಲ್ಲ. ಇಲ್ಲಿ ನೋಡಿದ್ರೆ ಅವ್ರು ಯಾರು ಅರ್ಜಿ ಕೊಟ್ಟಾರೆ ಅಂತ, ನೀವು ಇದು ಮಾಡಬಾರ್ದು ಅಂತ. ರೈತರಿಗೆ ಯಾರಿಗೂ ತಿಳಿಸಿಲ್ಲ. ಮೊದಲೇ ತಿಳಿಸಬೇಕಿತ್ತು ಈ ರೀತಿ ಉಂಟು ಇದನ್ನ ಮೊದಲೇ ರೈತರಿಗೆಲ್ಲ ತಿಳಿಸಿದ್ರೆ ಯಾರು ಅಡಿಕೆಲ್ಲ ಇವತ್ತು ತರ್ತಾ ಇರಲಿಲ್ಲ. ಇವ್ರು ಯಾವ ರೀತಿ ಯಾರು ಹೇಳಿದ್ದಾರೋ, ಯಾರು ಕೇಳ್ಕೊಂಡು ಈ ರೀತಿ ಮಾಡೋರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ ಇದು. ಆ ರೀತಿ ಇವತ್ತು ನಮ್ಗೆ ಇದು ವ್ಯಾಪಾರ ಆಗ್ಬೇಕು. ಅಡಿಕೆ ನಾವು ತಂದಂತ ಅಡಿಕೆ ನಮ್ಗೆ ವ್ಯಾಪಾರ. ಯಾಕೆ ಕೇಳಿದ್ರೆ ಇವತ್ತಿಲ್ಲ ಅಡಿಕೆಯನ್ನು ನಾವು ಮಾರಿ ಯಾವನೋ ಬೇರೆ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿಕ್ಕೆ ನಾವು ಅಡಿಕೆ ತಂದದ್ದು ರೈತರು. ಅದಕ್ಕೆ ಹಾಗಾಗಿ ನಾವು ಇವ್ರ ರೈತರು ಏನು ಹೇಳ್ತಾ ಇದ್ದೇವೆ ಅಂದ್ರೆ, ಇವತ್ತು ನಮಗೆ ಅಡಿಕೆ ವ್ಯಾಪಾರ, ಮುಂದೆ ನಾಳೆ ರೈತರನ್ನೆಲ್ಲ ಮತ್ತೆ ಒಟ್ಟುಗೂಡಿಸಿಕೊಂಡು ಸಭೆ ಕರೆದಿ ಅದರಲ್ಲಿ ಏನಾದ್ರು ಪರಿಹಾರ ಹುಡುಕೊಂಡು ಮಾಡ್ಬೋದು. ಇವತ್ತು ರೈತರದೆಲ್ಲರದು ಅಡಿಕೆ ವ್ಯಾಪಾರ ಮಾಡ್ಬೇಕು, ಖರೀದಿ ಮಾಡ್ಬೇಕು.
ಬಳಿಕ ಸ್ಥಳಕ್ಕಾಗಮಿಸಿದ ತಹಶೀಲ್ದಾರ್ ಸತೀಶ್ ಗೌಡ ಅವರು ರೈತರು, ದಲಾಲರು ಮತ್ತು ಎಪಿಎಂಸಿ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿದರು. ಸಭೆಯಲ್ಲಿ ಮಾತನಾಡಿದ ಎಪಿಎಂಸಿ ಸದಸ್ಯ ಅರವಿಂದ್ ಪೈ ಅವರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪಿಎಸ್ ಭಟ್ ಅವರು ರೈತರಿಗೆ ಅಡಿಕೆ ತೂಕದಲ್ಲಿ ಮೋಸವಾಗುತ್ತಿದೆ ಎಂಬ ನಿರಾಧಾರವಾದ ದೂರು ನೀಡಿದ್ದರು. ಆ ದೂರಿನಂತೆ ಅವರನ್ನ ಮತ್ತು ಸಂಬಂಧಪಟ್ಟ ದಲಾಲರನ್ನ ಕರೆಯಿಸಿ ಸಮಸ್ಯೆ ಇತ್ಯರ್ಥ ಮಾಡಬೇಕಾದ ಎಪಿಎಂಸಿ ಅಧಿಕಾರಿಗಳು ನೇರವಾಗಿ ದಲಾಲರಿಗೆ ನೋಟಿಸ್ ಜಾರಿ ಮಾಡಿರುವುದು ಸರಿಯಾದ ಕ್ರಮವಲ್ಲ. ದೂರು ನೀಡಿದ ಪ್ರಕರಣ ಇತ್ಯರ್ಥವಾಗುವವರೆಗೆ ಮೊದಲಿನಂತೆ ಯಥಾಸ್ಥಿತಿಯಲ್ಲಿ ಎಪಿಎಂಸಿಯಲ್ಲಿ ವ್ಯಾಪಾರ ನಡೆಸಲು ಅವಕಾಶ ಮಾಡಿಕೊಡುವಂತೆ ವಿನಂತಿಸಿದರು.
ಈ ಎಪಿಎಂಸಿ ಒಂದು ಮಾದರಿ ಎಪಿಎಂಸಿ ಆಗಿ ರೈತರಿಗೆ ಪ್ರಾಮಾಣಿಕ ವ್ಯವಸ್ಥೆ ಕೊಡುವಲ್ಲಿ ಬದ್ಧವಾಗಿದೆ ಅಂತ ನಾವು ಸ್ಟೇಟ್ಮೆಂಟ್ ಕೊಟ್ಟಾಗ ಆ ವ್ಯಕ್ತಿ ಮತ್ತೆ ಪುನಃ ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಅವರ ಸಭೆಯಲ್ಲಿ ಏನು ನಡೀತು ಅದರ ವಿರುದ್ಧವಾಗಿ ಆರೋಪ ಅಲ್ಲಗಳೆಯುತ್ತೇನೆ, ಸಮಯ ಬಂದಾಗ ನಾನು ಉತ್ತರ ಕೊಡ್ತೇನೆ ಇತ್ಯಾದಿಗಳನ್ನು ಮಾಡಿದ್ದು ಪತ್ರಿಕೆಯಲ್ಲಿ ಬಂದಿದ್ದು ತಮಗೆ ಗೊತ್ತಿದೆ.
ಇವತ್ತ ವಿಷಯ ಏನಾಯ್ತು ಅಂದ್ರೆ, ಅವರ ದೂರವಾಣಿ ಕರೆ ಹಾಗೂ ಕಡೆಗೆ ಬಂದಂತ ಒಂದು ಲಿಖಿತ ಮನವಿಯ ಮೇರೆಗೆ ಅವರ ಕರ್ತವ್ಯ ಮಾಡುವ ದಿಶೆಯಲ್ಲಿ ಕಾರ್ಯದರ್ಶಿಗಳು ಇಲ್ಲಿ ಎಲ್ಲಾ ದಲಾಲರಿಗೆ ನೋಟಿಸ್ ಕೊಟ್ಟರು. ಅವರು ಆ ನೋಟಿಸ್ ಅನ್ನ ಪ್ರಕಾರ ಅಡಿಕೆಯನ್ನು ತೂಕ ಮಾಡಿ ಮರುದಿನ ವರ್ತಕರಿಗೆ ಹ್ಯಾಂಡ್ ಓವರ್ ಮಾಡುವ ಪದ್ಧತಿ ಇದೆ. ಮಾಡಬೇಕಾದ್ರೆ ತೂಕ ಕಡಿಮೆ ಬಂದಾಗ ಎರಡು ವ್ಯಾಪಾರದಲ್ಲಿ ದಲಾಲರ ಹತ್ರ ಕೇಳಿದವಾಗ ದಲಾಲರು ವರ್ತಕರ ಸಂಘಕ್ಕೆ ಲೆಟರ್ ಕೊಟ್ಟರು, ನೋಡಿ ನಮಗೆ ನಿರ್ದೇಶನ ಇದೆ. ಸೊ ವರ್ತಕರು ವರ್ತಕರ ಸಂಘದ ಪರವಾಗಿ ದಲಾಲರು ಎಪಿಎಂಸಿಗೆ ಒಂದು ಲೆಟರ್ ಕೊಟ್ಟರು. ಇದರ ಮಧ್ಯದಲ್ಲಿ ಮತ್ತೊಂದು ಎಪಿಎಂಸಿ ಲೆಟರ್ ಬಂತು, ಅವ್ರ ಒತ್ತಡ ಬಂದಿತ್ತು. ಅದರಲ್ಲೂ ಅದೇ ಬರೆದ್ರು ನಿಖರವಾಗಿ ತೂಕ. ಇಲ್ಲಿ ಸಮಸ್ಯೆ ಏನಂದ್ರೆ 0 + 0 = 0. ಇಲ್ಲಿ ಯಾವ ವರ್ತಕನಿಂದ ಹೆಚ್ಚು ಹೋಗಿ ಯಾವ ವ್ಯಾಪಾರಿಗೆ ಸಿಕ್ಕಿದೆ ಹೇಳುವಂಥದ್ದು ಏನೂ ಇಲ್ಲ. ನಿಖರವಾಗಿ ಪ್ರಾಮಾಣಿಕವಾಗಿ ತೂಕ ಕೊಡ್ಲಿಕ್ಕೆ ಇದ್ದದ್ದು ಎಪಿಎಂಸಿ ವ್ಯವಸ್ಥೆ. ಆ ವ್ಯವಸ್ಥೆಗೆ ಒಳಪಟ್ಟುಕೊಂಡು ನಾವು ಪ್ರಾಮಾಣಿಕವಾಗಿ ಕರಾವಳಿಯ ಮಂಗಳೂರಿನಿಂದ ಕಾರವಾರದಲ್ಲಿ ಎಲ್ಲೂ ಇಲ್ಲದ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ಸರ್ಕಾರಕ್ಕೆ ನಾವು ಸ್ಪಂದಿಸ್ತಾ ಇದ್ದೇವೆ. ರೈತರು ಪ್ರಾಮಾಣಿಕವಾಗಿ ಮಾರುಕಟ್ಟೆ ಪ್ರಾಂಗಣದಲ್ಲಿ ಅಡಿಕೆ ತರ್ತಾ ಇದ್ದಾರೆ. ಟೆಂಡರ್ ವ್ಯವಸ್ಥೆ ಪಾರದರ್ಶಕವಾಗ್ತಾ ಇದೆ. ನೂರಾರು ವ್ಯಾಪಾರಸ್ಥರು ಟೆಂಡರ್ ಹಾಕ್ತಾರೆ, ಟೆಂಡರ್ ಫಾರ್ಮ್ ಅಲ್ಲಿ ಗ್ರಾಮ್ ಟು ಗ್ರಾಮ್ ಬರೀತಾರೆ. ಇಷ್ಟೆಲ್ಲ ಪಾರದರ್ಶಕ ವ್ಯವಸ್ಥೆ ಮಂಗಳೂರಿನಲ್ಲಿಲ್ಲ. ರಾಜ್ಯದ ಎರಡನೇ ಅತಿ ದೊಡ್ಡ ಮಾರುಕಟ್ಟೆ ಮಂಗಳೂರಿನಲ್ಲಿ ಪಾಪ ರೈತ ವರ್ತಕನ ಮನೆಗೆ ಹೋಗಿ ತೂಕ ಮಾಡಿಕೊಡ್ಬೇಕು, ಈ ವ್ಯವಸ್ಥೆ ಇದೆ. 1,500 ಕೋಟಿಯ ಯಾರ್ಡಿದೆ ಮಂಗಳೂರಿನ ಬೈಕಂಪಾಡಿಯಲ್ಲಿ ನೋಡಿ ಹೋಗಿ.
ಯಥಾಸ್ಥಿತಿಯಲ್ಲಿ ಎಪಿಎಂಸಿಯಲ್ಲಿ ವ್ಯಾಪಾರ ನಡೆಸಲು ಅವಕಾಶ ಮಾಡಿಕೊಡುವ ಬಗ್ಗೆ ಎಲ್ಲ ರೈತರು ಮತ್ತು ದಲಾಲರು ಸಮ್ಮತಿ ಸೂಚಿಸಿದ್ದರಿಂದ ತಹಶೀಲ್ದಾರ್ ಸತೀಶ್ ಗೌಡ ಅವರು ಯಥಾಸ್ಥಿತಿ ಕಾಯ್ದುಕೊಂಡು ವ್ಯಾಪಾರ ನಡೆಸಲು ಅನುವು ಮಾಡಿಕೊಡುವಂತೆ ಎಪಿಎಂಸಿ ಕಾರ್ಯದರ್ಶಿಯವರಿಗೆ ಸೂಚಿಸಿದರು. ಬಳಿಕ ಎಪಿಎಂಸಿಯಲ್ಲಿ ರೈತರು ಮತ್ತು ದಲಾಲರು ವ್ಯಾಪಾರ ಪ್ರಕ್ರಿಯೆ ನಡೆಸಿದರು.
ಒಂದು ಕಂಪ್ಲೇಂಟ್ ಬಂದಿತ್ತು. ಆ ಕಂಪ್ಲೇಂಟ್ಗೆ ಸಂಬಂಧಪಟ್ಟಂತೆ ಇವತ್ತು ಎಲ್ಲ ರೈತರ ಜೊತೆ ಚರ್ಚೆ ಮಾಡಿದ್ದೇನೆ. ಇಲ್ಲಿಯವರೆಗೆ ಕೃಷಿ ಎಪಿಎಂಸಿಯಲ್ಲಿ ಯಾವುದೇ ರೀತಿಯಾದ ಒಂದು ಕಂಪ್ಲೇಂಟ್ ಬಂದಿರಲಾಗಿತ್ತು. ಈ ಬಗ್ಗೆ ನಾನು ದೂರುದಾರರನ್ನು ಕರೆಸಿ ವಿಚಾರಣೆ ಮಾಡ್ತೇನೆ. ಹಾಗೂ ಹಿಂದೆ ಏನು ಇಲ್ಲಿ ನಡ್ಕೊಂಡು ಬಂದಿತ್ತು ಅದೇ ರೀತಿಯಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಾನು ಈ ಸಂದರ್ಭದಲ್ಲಿ ತಮ್ಮ ಜೊತೆ ಹೇಳ್ತೇನೆ.
Vismaya News, Yogesh Madiwal, Kumta.